ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 28/01/2025 ಮಂಗಳವಾರ ದಿನ Nifty, Bank Nifty, Sensex, mid cap Nifty and all at all ಇಂಡೆಕ್ಸ್ಗಳನ್ನ detail ಆಗಿ ಡಿಸಿಷನ್ ಮಾಡೋಣ, ಅದು ಡಿಸ್ಕಷನ್ ಮಾಡೋಣ. ಅದ್ರ ಜೊತೆಗೆ ಕೆಲವು ಇಂಟ್ರಾಡೇ ಸ್ಟಾಕ್ಗಳ ಬಗ್ಗೆ ಸ್ವಲ್ಪ ಕಣ್ಣು ಹಾಕೋಣ, ಬಟ್ ಓವರ್ ಆಲ್ ಅನಾಲಿಸಿಸ್ ಮಾಡಲಿಕ್ಕೆ ಕೂಡ ಸ್ವಲ್ಪ ಪ್ರಯತ್ನ ಪಡೋಣ. Because market ಈಗ F&O expiry ಕಾಯ್ತಾ ಇದೆ 30 ಜನವರಿಗೆ. So that is why we will concentrate more on the indexes only. Okay, so ಸದ್ಯದ ಮಟ್ಟಿಗೆ ಇಂಡೆಕ್ಸ್ಗಳು ನೋಡ್ಕೊಂಡ್ರೆ ನಿಫ್ಟಿ ಓಕೆ ಬಿದ್ದಿರೋದು -1.14%. ನಿಫ್ಟಿ ನೆಕ್ಸ್ಟ್ 50 ನೋಡ್ಕೋಬಹುದು, ನಿಫ್ಟಿ ಮಿಡ್ ಕ್ಯಾಪ್ ನೋಡ್ಕೊಂಡಿರ್ಬೋದು. ಓಕೆ, ಜಾಸ್ತಿ ಮಾರ್ಕೆಟ್ ಬಿದ್ದಿಲ್ಲಪ್ಪ ಅಂದ್ರೆ banks, okay, that is only 0.63, that is 300 point ಕೆಳಗಡೆ ಬಿದ್ದಿದೆ. ಸೊ ಅದರ್ವೈಸ್ ಮಾರ್ಕೆಟ್ ನಲ್ಲಿ ಗೇನರ್ಸ್ ಲೂಸರ್ಸ್ ನೋಡ್ಕೊಂಡ್ರೆ, okay, mainly sir the banking industry and ಸ್ವಲ್ಪ ಕೆಲವೊಂದು FMCG ಕಂಪನಿಗಳು ಸ್ವಲ್ಪ ಪಾಸಿಟಿವ್ ನಲ್ಲಿ ಇದ್ವು. ಓಕೆ, ಅವು ಕೂಡ ಲಾಸ್ಟ್ ಅಲ್ಲಿ Britannia also faced a pressure. Okay, so ಇದೆಲ್ಲ ನೋಡ್ಕೊಂಡಿದ್ರೆ ಹೀಟ್ ಮ್ಯಾಪ್ ನೋಡ್ಕೊಳ್ಳಿ sir. Okay, Nifty heat map ನೋಡ್ಕೊಳ್ಳಿ. Okay, except HUL, ICICI Bank and Britannia, all are all negative. Okay, so ಕೆಲವೊಂದು auto sector and FMCG were working well. Okay, Bank Nifty ಒಳಗಡೆ ICICI Bank and Federal Bank, okay, SBI, they were major in the market to hold. Otherwise ಇವೇನು ಸಪೋರ್ಟ್ ಕೊಟ್ಟಿರ್ಲಿಲ್ಲ ಅಂದ್ರೆ ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ಬಿಡುವ ಚಾನ್ಸಸ್ ಕೂಡ ಇತ್ತು. ಓಕೆ, ಸೊ ಇಷ್ಟ ತಿಳ್ಕೊಂಡಿದ್ರಿ. Let start analysis in the Nifty. Okay, ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಏನ್ ಮಾಡಿದ್ವಿ? In case market last hope ಇದೆ 23,000. ಇನ್ ಕೇಸ್ ಮಾರ್ಕೆಟ್ ಇಂದ ಹೋಲ್ಡ್ ಮಾಡಲಿಲ್ಲ ಅಂದ್ರೆ ಲೋವರ್ ಹೈ ಆಗ್ತಾ ಆಗ್ತಾ 22,500 ವರೆಗೂ ಬರಬಹುದು ಅನ್ನುವ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. Yes sir. Okay, 30 minutes ಅಲ್ಲಿ ಸ್ವಿಚ್ ಮಾಡ್ತೀನಿ. Look at in the 5 minute chart. Okay, ನಿಮ್ಗೆ ಆ ರೀತಿ ಅವಕಾಶ ಸಿಕ್ಕಿತ್ತೋ ಇಲ್ವೋ? Yeah, look at here. Market ಏನ್ ಮಾಡುದು ಸರ್? ಗ್ಯಾಪ್ ಡೌನ್ ಮಾಡ್ದ, ಟೆಸ್ಟ್ ಮಾಡ್ದ, ಲೋವರ್ ಹೈ ಮಾಡ್ದ, LH, low break, entry and go. And market ಆಮೇಲೆ ಪ್ರಯತ್ನ ಪಟ್ಟಿದ್ದಾನೆ ಸ್ವಲ್ಪ ಮೇಲೆ ಕೆಳಗಡೆ ಬರಲಿಕ್ಕೆ because of huge volatility. So ಈ ರೀತಿ ನಿಮಗೆ ಅವಕಾಶ ಇತ್ತು. ಓಕೆ, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕಿದ್ದೀನಿ, ಡೇ ಆಂಗಲ್ ಸ್ವಿಚ್ ಮಾಡಿದ್ದೀನಿ. ಓಕೆ, ಈಗ ಮಾರ್ಕೆಟ್ ಕ್ಲಿಯರ್ ಆಗಿ ತೋರಿಸ್ತಾ ಇದೆ, ನಾನು ಬಾಕ್ಸ್ ಇಂದ ಹೊರಗಡೆ ಬಂದಿದ್ದೀನಿ ಸರ್ ಅನ್ನೋ ಡೇಟಾ ಗೊತ್ತಾಗ್ತಾ ಇದೆ. ಓಕೆ, ಏನು ಸರ್ ಬಾಕ್ಸ್ ಅಂದ್ರೆ? ಸಿ, ಇಲ್ಲೊಂದು ಕೂಡ ಬಾಕ್ಸ್ ಆಗಿತ್ತು, ಬ್ರೇಕ್ಔಟ್ ಆಗಿದ್ದ ಹೋಗಿದ್ದ. ಓಕೆ ಸರ್, ಇಲ್ಲೂ ಕೂಡ ಒಂದು ಬಾಕ್ಸ್ ಆಗಿತ್ತು, ಬ್ರೇಕ್ಔಟ್ ಆಗಿದ್ದ ಹೋಗಿದ್ದ. ಓಕೆ ಸರ್, ಓಕೆ, ಇದೇ ರೀತಿ ಇಲ್ಲೂ ಕೂಡ. ಓಕೆ, ಅಂಡ್ ನಾವು here also ಈ ರೀತಿ ನಮ್ಗೆ ಇಂಡಿಕೇಶನ್ ಏನ್ ಕೊಡ್ತಾ ಇದೆ ಮಾರ್ಕೆಟ್? ಸೊ ನಾವು ಮಾರ್ಕೆಟ್ ಈ ಜಾಗದಿಂದ ದಾಟಿದೆ ಸರ್, ಇನ್ನು ಕೆಳಗಡೆ ಹೋಗ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತಾನೆ ಇಂಡಿಕೇಶನ್ ಕೊಟ್ಟಂಗಲ್ವಾ? ನೋಡ್ಕೊಳ್ಳಿ, ಇಲ್ಲಿ ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ರೈಟಾ? So why can't you follow the market trend? So ಆದ್ರೂ ನಾವು ಕಾಲ್ ತಗೊಂಡೋಗ್ತೀವಿ, ಪುಟ್ ತಗೊಂಡೋಗ್ತೀವಿ ಓವರ್ ನೈಟ್ ಅನ್ನುವಂಥ ಮಾನಸಿಕತೆ ಬಿಟ್ಬಿಡಿ. ಓಕೆ, ಮಾರ್ಕೆಟ್ ಏನ್ ಡೈರೆಕ್ಷನ್ ತೋರಿಸುತ್ತೆ ಆ ಡೈರೆಕ್ಷನ್ ಹೋಗಿ ಏನ್ ಪ್ರಾಬ್ಲಮ್ ಇಲ್ಲ ವಿತ್ ಹೆಜ್ಜಸ್. ಓಕೆ, ಮಾರ್ಕೆಟ್ ಈ ರೀತಿ ಬೀಳ್ಲಿಕ್ಕಾದ ಕಾರಣ ನಂಬರ್ 1, Chinese data ಬಂದಿತ್ತು ಇವತ್ತು, PMI data, that was very bad. Okay, ಅದು ಒಂದು ಕಾರಣಕ್ಕೆ ಮಾರ್ಕೆಟ್ ಬಿದ್ದಿದೆ, ನಂಬರ್ ಒನ್. ಎರಡನೇದು Japanese, okay, interest rate decision ನ ಬಹಳ ಟೈಟ್ ಮಾಡಿಬಿಟ್ರು. Okay, inflation like interest rate ನ 0.5% ಗೆ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಅದು ಒಂದು ಕಾರಣ. And we are expecting budget, sir, on the February 1. So ಬಜೆಟ್ಗಿಂತ ಮುಂಚೆ ಇರುವ ವೊಲಟಾಲಿಟಿ ನಡೀತಾ ಇದೆ, ನೋಡ್ಕೊಳ್ತಿದ್ರಿ. ಅಂಡ್ ನಾವು ರೈಟ್ ನಾವು ಮಾರ್ಕೆಟ್, ಓಕೆ, ಇಂಡಿಯಾ ವಿಕ್ಸ್ ರನ್ ಆಗ್ತಾ ಇರೋದು 18 ಹತ್ರ ಹತ್ರ. ಓಕೆ, ಇಂಡಿಯಾ ವಿಕ್ಸ್ ಜಾಸ್ತಿ ಆಗ್ತಾ ಅಂದ್ರೆ ಮಾರ್ಕೆಟ್ ಬಿಫೋರ್ ಇವೆಂಟ್ ಜಾಸ್ತಿ ಹೆದರಿಕೆ ಇದೆ. ಓಕೆ, ಸೊ ಇದರ ಜೊತೆ ಜೊತೆಗೆ ಮೇಜರ್ ಸಪೋರ್ಟ್ ನ ಅಥವಾ ರೆಸಿಸ್ಟೆನ್ಸ್ ನ ಡ್ರಾ ಮಾಡೋಣ. ಮಾರ್ಕೆಟ್ ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿದೆ. 23,000 is major resistance. ನಾವು ನೆಕ್ಸ್ಟ್ ಮಾರ್ಕೆಟ್ ಎಲ್ಲಿವರೆಗೂ ಹೋಗ್ಬೋದು? ಓಕೆ, ಸೈಕಾಲಜಿಕಲ್ ನಂಬರ್ 22,500 ಹತ್ರ ಸಿಂಪಲ್ ಒಂದು ಸಪೋರ್ಟ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Look at here. So draw ಮಾಡಿದ್ರೆ ಇದು ಕೂಡ ಇಂಪಾರ್ಟೆಂಟ್ ರಿಜೆಕ್ಷನ್ ಅಥವಾ ವ್ಯಾಲ್ಯೂಬಲ್ ಏರಿಯಾ ಆಗಿತ್ತು ಅಂಡ್ ಸಪೋರ್ಟ್ ತರ ಕೆಲಸ ಮಾಡುವ ಸಾಧ್ಯತೆ ಇದೆ ಈ ರೀತಿ ಕಂಡೀಷನ್ ಆದ್ರೆ. ಸೊ ಈ ರೀತಿ ಮಾಡಿದ್ರೆ come to the 30 minutes ನಾವು. ಓಕೆ, 30 ಮಿನಿಟ್ಸ್ ಅಲ್ಲಿ ಬಂದ್ಬಿಟ್ರೆ ನಮ್ಗೆ ಗೊತ್ತಾಗೋ ಕೆಲಸ ಏನು? ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದರೂ ನಿಮಗೆ 22,900 ಅಥವಾ 23,000 ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ಟ್ರೇಡ್ ಅಂತೂ ನೀಟಾಗಿ ಸಿಗೋದಿಲ್ಲ sir. It's a no trading zone. Okay, only and only ಇಷ್ಟೊಂದು ದಿನ ಆದ್ಮೇಲೆ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ. ನಿಮ್ಗೇನ್ ಮಾಡಿಸ್ತಾನಪ್ಪ ಅಂದ್ರೆ ಮಾರ್ಕೆಟ್ ಬ್ರೇಕ್ಔಟ್ ತರ ತೋರಿಸ್ತಾನೆ, ಬಟ್ ಬ್ರೇಕ್ಔಟ್ ಆಗೋದಿಲ್ಲ, ಪಿನ್ ಮಾಡ್ತಾನೆ, ಉಲ್ಟಾ ಬರ್ತಾನೆ ಸರ್. ಇದು ಮಾರ್ಕೆಟ್ ಮಾಡುವ ಒಂದು common gimmick, sir. You have to think market ಇಲ್ಲಿ ಮೇಲ್ಗಡೆ ನಿಂತ್ಕೊಳ್ಬೇಕಪ್ಪ 23,000. Okay, higher low must be created, otherwise you are fool. ಅಥವಾ ನಾವು ಇಲ್ಲ ಏನಾದ್ವಿ ಫೇಕ್ ಆದ್ವಿ. Okay, so next see, market ಈ ಝೋನ್ ಆದ್ರೆ ನೋ ಅಂತ ಹೇಳಿದೀನಿ, ಇದ್ರ ಮೇಲ್ಗಡೆ ಆದ್ರೆ ಓಕೆ ಅಂತ ಹೇಳಿದೀನಿ, ಪ್ರೊವೈಡೆಡ್ ಹೈಯರ್ ಲೋ ಆದ್ರೆ. Okay, so in case gap up ಆದ್ರೂ ಕೂಡ ಆವಾಗಲೂ ಕೂಡ ಥಿಂಕ್ ಮಾಡ್ತೀರಿ ಹೈಯರ್ ಲೋ ಆಗುವವರೆಗೂ. ಇಲ್ಲಾಂದ್ರೆ ಮಾರ್ಕೆಟ್ ರೆಡ್ ಕ್ಯಾಂಡಲ್ ಆಗುತ್ತೆ, ಸೆಲ್ ಆಫ್ ಇಮಿಡಿಯೇಟ್ಲಿ ಮಾಡ್ಲಿಕ್ಕೆ ಸರ್. ಅವಾಗ ಏನ್ ಮಾಡ್ತೀರಿ, ಮೇಲ್ಗಡೆ ಸ್ಟಾಪ್ ಲಾಸ್ ಇಡ್ತೀರಿ, ಕೆಳಗಡೆ ಟಾರ್ಗೆಟ್ 22,800 ಇಡ್ತೀರಿ. ಇದನ್ನು ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಡೌನ್ ಸೈಡ್ ಮಾಡ್ತೀರಿ, ರೈಟ್? ಓಕೆ, ಸೊ ಈ ರೀತಿ. ಓಕೆ ಸರ್, ಮಾರ್ಕೆಟ್ ಫ್ಲಾಟ್ ಅಂತೂ ಇಲ್ಲ, ಗ್ಯಾಪ್ ಅಪ್ ಅಂತೂ ಇಲ್ಲ, ಗ್ಯಾಪ್ ಡೌನ್ ಆಗಿದೆ, 22,700 ಓಪನ್ ಆಗಿದೆ. ಇವತ್ತು ಸ್ಟೋರಿ ನೋಡಿದಿರಿ, ಏನಾಗಿದೆ? ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ಮೇಲೆ ಮೇಲ್ಗಡೆ ಬರ್ಲಿಕ್ಕೆ ಅಪ್ರೋಚ್ ತೋರಿಸಿದಾನಲ್ಲ, ಅದೇ ರೀತಿ ಅಪ್ರೋಚ್ ನ ಇಲ್ಲಿ ತೋರಿಸಬಹುದು. ಇವತ್ತಿನ ಲೋಗೆ 22,800 ಹತ್ರ ಹತ್ರ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡೋ ಹೋಗುವಾಗ ಲೋವರ್ ಹೈ ಇದ್ದಾಗ ಟ್ರೈ ಮಾಡ್ತೀರಿ ಸ್ಟಾಪ್ ಲಾಸ್ ಇಟ್ಕೊಂಡು for the lower target about 22,600, 22,500 ಒಂದು ಪಾಸಿಬಿಲಿಟಿ. ಇಲ್ಲ ಗ್ಯಾಪ್ ಡೌನ್ ಆದ್ಮೇಲೆ ಮಾರ್ಕೆಟ್ ಲೋ ಬ್ರೇಕ್ ಆದ್ರೆ, ಲೋವರ್ ಹೈ ಆಗ್ತಾ ಇದ್ರೆ ಅವಾಗಲೂ ಟಾರ್ಗೆಟ್ ಮಾಡ್ತೀರಿ 22,500 ಈ ರೀತಿ. ಓಕೆ, ಹ್ಯೂಜ್ ಗ್ಯಾಪ್ ಅಪ್ ಬಗ್ಗೆನೂ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಕೆಲವೊಮ್ಮೆ ಮಾರ್ಕೆಟ್ ನಲ್ಲಿ anything can happen, sir, over the night. So it can even bombard, even open it till 23,200 and even it can open till 22,600 also. So ಅದರ ಪ್ರಕಾರ ನಾವು ಅಡ್ಜಸ್ಟ್ ಮಾಡೋಣ ಇಂಟ್ರಾಡೇ ಒಳಗಡೆ. ಓಕೆ, ಆಸ್ ಆಫ್ ನಾವು ಓಪನ್ ಇಂಟ್ರೆಸ್ಟ್ ಎಲ್ಲಿ ಜಂಪ್ ಆಗಿದೆ?
ಓಕೆ, 23,000 ನಲ್ಲಿ ನಾವು ನೋಡ್ತಾ ಇದ್ವಿ ಕಾಲ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಓಕೆ, ಅಂಡ್ ಈಗಲೂ ಕೂಡ ಆಡ್ ಆಗ್ತಾ ಇದೆ 85 ಲಕ್ಷ. ಓಕೆ, ಅಂಡ್ ಈಗ ಶಿಫ್ಟ್ ಎಲ್ಲ ಆಗಿದೆ. 22,900 ಹತ್ರ 31 ಲಕ್ಷ ಇದ್ದಾರೆ. ಈ ಕಡೆ 22,900 ಪುಟ್ ನಲ್ಲಿ 28 ಲಕ್ಷ ಜನ ಇದ್ದಾರೆ. But 22,800 carries a major level support right now today. So ಇಲ್ಲಿ 40 ಲಕ್ಷ ಜನ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಮಾಡ್ಕೊಂಡಿದ್ದಾರೆ ಅಂದ್ರೆ there might be ಇದನ್ನ ಬ್ರೇಕ್ ಡೌನ್ ಆದ್ರೆ the momentum could be very very fast. So 22,800 is a major play. ಮೊನ್ನೆ ಅಥವಾ ನಿನ್ನೆ ನೋಡಿರ್ಬೋದು, ಶುಕ್ರವಾರ ಕ್ಲೋಸ್ ಆದಾಗ 23,000 ನಲ್ಲಿ ಪುಟ್ ಓಪನ್ ಇಂಟ್ರೆಸ್ಟ್ ಹೆವಿ ಇತ್ತು. ಬೇಕಂದ್ರೆ ನೀವು ಯಾವ ರೀತಿ ನೋಡ್ಬೋದಪ್ಪ ಅಂದ್ರೆ ಸಿಂಪಲ್ ಚೇಂಜ್ ಆಫ್ OI ಅಂತ ಇಲ್ಲಿದೆ. ಓಕೆ, ಜಸ್ಟ್ ಅದನ್ನ ಹಾಕಿ ನೋಡ್ಕೊಂಡ್ರು ಐಡಿಯಾ ಬರುತ್ತೆ how much OI has been changed over day. Okay, ನೋಡ್ಕೊಂಡಿರ್ಬೋದು ಇಲ್ಲಿ OI change ಕಡಿಮೆ ಅಥವಾ ನೆಗೆಟಿವ್ ಆಗಿದೆ, ಇಲ್ಲಿ ಅಡಿಷನ್ ಜಾಸ್ತಿ ಆಗ್ತಾ ಇದೆ ಕಾಲ್ ನಲ್ಲಿ, ಅಂದ್ರೆ ಮಾರ್ಕೆಟ್ ನಲ್ಲಿ ಪ್ರೆಷರ್ ಇದೆ ಕೆಳಗಡೆ ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಇಂಪಾರ್ಟೆಂಟ್ ಅನಾಲಿಸಿಸ್ ಮಾಡಿದ್ರಿ OI ಪ್ರಕಾರ ನಿಫ್ಟಿಯಲ್ಲಿ. Okay, let's look at same thing in Sensex. Okay, Sensex ಹೆಂಗಿದ್ರು ನಾಳೆ ಎಕ್ಸ್ಪೈರಿ ಇದೆ, ಸೊ ಕೇರ್ಫುಲಿ ಅನಾಲಿಸಿಸ್ ಮಾಡೋದು ನೆಸೆಸಿಟಿ ಇದೆ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡ್ತೀರಿ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿದ್ರು ಸೇಮ್ ಟು ಸೇಮ್ ನಿಫ್ಟಿ ತರಾನೇ ಇದೆ, ಏನ್ ಚೇಂಜಸ್ ಇಲ್ಲ. ಬಟ್ ಸೈಕಾಲಜಿಕಲ್ ನಂಬರ್ ಇದೆ 75,000, ಅದಕ್ಕೊಂದು ಸಪೋರ್ಟ್ ಮಾರ್ಕ್ ಮಾಡೋಣ, that is 75,000 level. Okay, so market ಏನಾಗ್ಬೋದು, ಇನ್ನೊಂದು 300 ಪಾಯಿಂಟ್ ಅಂದ್ರೆ 75,000ಗೆ ಕ್ಲೋಸ್ ಕೂಡ ಆಗಬಹುದು ಅನ್ನುವ ಪಾಯಿಂಟ್ ಇದೆ. And major level earlier rejection ಕೂಡ ಇತ್ತು ಅಂಡ್ ಸಪೋರ್ಟ್ ತರ ಕೆಲಸ ಕೂಡ ಮಾಡಬಹುದು. Look at these 3 points. Okay, so ಇದು ಗೊತ್ತಾಗಿದೆ. 30 ಮಿನಿಟ್ಸ್ ಸ್ವಿಚ್ ಮಾಡ್ತೀರಿ, ನಿಫ್ಟಿ ತರನೇ ಥಿಂಕ್ ಮಾಡ್ತೀರಿ ಈಗ. Okay, market gap up open ಆದ. ಓಕೆ, 75,600 ಓಪನ್ ಆಗಿದೆ. ಅಥವಾ ಎಕ್ಸಾಂಪಲ್ ಸದ್ಯ ಮಟ್ಟಿಗೆ major level with market break down ಆಗಿದ್ದ ಲೆವೆಲ್ನ ಇಲ್ಲಿ ಸಪೋರ್ಟ್ ಅಥವಾ ರಿಜೆಕ್ಷನ್ ಅಂತ ತಗೋತೀನಿ. That is 75,850 to 900 level. Okay, fine. So in case market ಈ ಝೋನ್ ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ಇದ್ರ ಮೇಲ್ಗಡೆ ಹೋದ್ರೆ ಫೇಕ್ ಆಗೋದ್ ಬಗ್ಗೆ ನಿಫ್ಟಿಲಿ ಡಿಸ್ಕಷನ್ ಮಾಡಿದ್ವಿ, ಆ ರೀತಿ ಯೂಸ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಇಲ್ಲೇ ಗ್ಯಾಪ್ ಅಪ್ ಕೊಟ್ಟು ಲೋ ಬ್ರೇಕ್ ಆಗ್ತಾ ಇದ್ದಾನೆ, ಲೋವರ್ ಹೈ ಆಗ್ತಾ ಅಂದ್ರೆ 75,000 ವರೆಗೂ ಬರಬಹುದು, ಇದನ್ನ ಫಾಲೋ ಮಾಡೋಣ. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಇಲ್ಲೇ 75,000 ಓಪನ್ ಆದ್ರೆ ಹೈ ಪ್ರಭಾವ ಇದೆ, ರೌಂಡ್ ನಂಬರ್ ಸೈಕಾಲಜಿ ಇರೋದ್ರಿಂದ ಮಾರ್ಕೆಟ್ ಇಲ್ಲಿ ಹೈಯರ್ ಲೋ ಕ್ರಿಯೇಟ್ ಮಾಡಿ ನಿಮಗೆ ಮೇಲ್ಗಡೆ ಕರ್ಕೊಂಡು ಬರುವ ಸಾಧ್ಯತೆ ಇದೆ. ಇಲ್ಲಿಂದ ನೀವು ಪುಟ್ ರೈಟಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಆಪ್ಷನ್ ಸೆಲ್ಲಿಂಗ್ ದುಡ್ಡು ಮಾಡುವ ಚಾನ್ಸಸ್ ಇದೆ. Okay, in case 75,000 ನ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಮಾಡಿದ್ರೆ ಮಾತ್ರ ಮೊಮೆಂಟಮ್ ಇದೆ ಅನ್ನೋ ಡೇಟಾ ಇಲ್ಲಿ ಸೆನ್ಸೆಕ್ಸ್ ಹೇಳ್ಕೊಡ್ತಾ ಇದೆ. ಓಕೆ, ಇದ್ರ ಜೊತೆಗೆ ಆಪ್ಷನ್ ಚೇನ್ ನೋಡ್ಕೊಳ್ಳಿ, ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿ ಹೆವಿ ಆಗಿದೆ. ಓಕೆ, ಆಸ್ ಆಫ್ ನಾವು open interest built up heavy ಇರೋದು ನಮಗೆ ರೌಂಡ್ ನಂಬರ್ ಸೈಕಾಲಜಿ 75,000, ಅಲ್ಲಿ 6 ಲಕ್ಷ ಪುಟ್ ರೈಟರ್ಸ್ ಇದ್ದಾರೆ. ಓಕೆ, ಸೊ ಮಾರ್ಕೆಟ್ ನ ಕೆಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಅನ್ನುವ ಮೆಂಟಾಲಿಟಿ ಇದವರು. ಬಟ್ ಬೇರೆ 75,500 ಅಲ್ಲಿ ಆಗ್ಲಿ and above these all levels call open interest built up heavy ಇರೋದ್ರಿಂದ we expect market could be okay within this zone or 75,000 is a closing mark for the tomorrow expiry. Okay, so Sensex ನಲ್ಲಿ ಕೂಡ ಡೀಟೇಲ್ ಅನಾಲಿಸಿಸ್ ಮಾಡಿದೀವಿ.
So let us look at Bank Nifty. Okay, bank ನಿಫ್ಟಿಲಿ ಏನೇನು ಆಗ್ತಾ ಇದೆ? ಸಿಕ್ಕಾಪಟ್ಟೆ ಬಂಬಾರ್ಡ್ಮೆಂಟ್ ಆಗ್ತಾ ಇದೆ. ಓಕೆ, ನಿಮಗೆ ನಾನು ಟೆಲಿಗ್ರಾಮಲ್ಲಿ ಗ್ರೂಪಲ್ಲಿ ಇದನ್ನ ಹಾಕಿದ್ದೆ. ಓಕೆ, ನೋಡ್ಕೋಬಹುದು. ಸೊ ಬಿಲೋ 48,160 ಅಂತ even had got call sell ಮಾಡಿದೆ 48,300 ಕಾಲ್ನ 324ಗೆ 270 ಹತ್ರ ಹತ್ರ ಅದನ್ನ ತೆಗೆದಾಕಿದ್ದೀನಿ. Okay, anyway, come back here, day angle switch ಮಾಡೋಣ. Okay, so day angle switch ಮಾಡಿದ್ರೆ ಇದ್ರ ಒಳಗಡೆ ಒಂದು ಹೋಪ್ ಇದೆ, ಮಾರ್ಕೆಟ್ ಈ ಜಾಗನ ಹೋಲ್ಡ್ ಮಾಡಬಹುದು ಅನ್ನೋದು ಹೋಪ್ ಇದೆ. Let us see, this is a today's low. Okay, low ಅಂದ್ರೆ ನೆನ್ನೆ ಮೊನ್ನೆ ಲೋನ ಸಪೋರ್ಟ್ ತರ ತಗೋತೀನಿ. ಅದ್ರ ಜೊತೆಗೆ ಮಾರ್ಕೆಟ್ ಇಲ್ಲಿ ಸರ್ವೈವ್ ಆಗ್ಲಿಕ್ಕೆ ಟ್ರೈ ಮಾಡುತ್ತೆ. ಯಾವ ನಂಬರ್ ಅಪ್ಪ ಅದು? 48,000 level is a major level sir. Okay, ಇದ್ರ ಜೊತೆಗೆ ಇನ್ ಕೇಸ್ ಏನಾದರೂ 48,000 ಸರ್ವೈವ್ ಆಗಲಿಲ್ಲ ಅಂದ್ರೆ, so we are expecting market to go till 47,500 level, immediate next level support. Okay, ಇದನ್ನ 30 ಮಿನಿಟ್ಸ್ ಸ್ವಿಚ್ ಮಾಡೋಣ. ಓಕೆ, ಮಾರ್ಕೆಟ್ ಇವತ್ತು ಸ್ವಲ್ಪ ಫೈಟ್ ಆಗಿದೆ BANK NIFTY ಒಳಗಡೆ ಹೋಲ್ಡ್ ಆಗ್ಲಿಕ್ಕೆ. ಸೊ ಅದರ ಪ್ರಕಾರ ನೋಡ್ತಾ ಇದ್ರೆ ನಾಳೆ in case by mistake banks ಏನಾದ್ರು ಸಪೋರ್ಟ್ ಕೊಟ್ರೆ Nifty could be side way and Bank Nifty could be ಸ್ವಲ್ಪ ಟ್ರೆಂಡಿ ಆಗುವ ಚಾನ್ಸಸ್ ಇದೆ. Okay, in case bank Nifty ಕೂಡ ಬೀಳ್ತಾ ಇದೆ, ಓಕೆ, 48,000 ಕೆಳಗಡೆ ಮಾರ್ಕೆಟ್ ಡಿಸಿಸಿವ್ಲಿ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆಗ್ತಾ ಇದ್ರೆ you can try for 47,600 to 400 level. Easy ಇದೆ ಥಿಂಕಿಂಗ್ ಇಲ್ಲಿ. ಇನ್ ಕೇಸ್ ಗ್ಯಾಪ್ ಅಪ್ ಕೊಟ್ರೆ ಈಸಿ ಇದೆಯಾ? Not at all. See ಯಾಕೆ? ಸಿ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಇದೆ, 48,400 ಲೆವೆಲ್ ನಿಮ್ ಕಣ್ ಮುಂದೆ ಇದೆ, ನೋಡ್ಕೋಬಹುದು, ಹೌದಾ? So market even gap up ಕೊಟ್ಟರು, ಒಂದು 400 ಪಾಯಿಂಟ್ ಗ್ಯಾಪ್ ಅಪ್ ಕೊಟ್ಟರು ಈಸಿ ಇಲ್ಲ ಮೇಲ್ಗಡೆ ಹೋಗ್ಲಿಕ್ಕೆ. ಸೊ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗಬಹುದು. So you check selling pattern here. Okay sir, gap down ಕೊಟ್ರೆ ಹೆಂಗೆ? ಸಿಯಾ 47,800ಗೆ ಅಥವಾ 47,700ಗೆ ಓಪನ್ ಆಗಿದೆ ಅಂತ ತಿಳ್ಕೋಣ. First of all, first market ಈ ಜಾಗನ ಗ್ಯಾಪ್ ಫಿಲ್ಲಿಂಗ್ ಮಾಡಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು. ಇಲ್ಲಿಂದ ಸ್ಮಾಲ್ ಎಸ್ ಇಟ್ಕೊಂಡು ಕೆಳಗಡೆ ಟಾರ್ಗೆಟ್ ಮಾಡ್ತೀರಿ. ಇಲ್ಲ, ಮಾರ್ಕೆಟ್ ಈಗ ಗ್ಯಾಪ್ ಡೌನ್ ಆದ್ಮೇಲೆ ಲೋನೇ ಬ್ರೇಕ್ ಮಾಡಿದಾರೆ ಅಂದ್ರೆ 47,400ಗೆ ಟಾರ್ಗೆಟ್ ಮಾಡ್ಬೋದು. ಇವೆರಡು ವಿಧಾನದಲ್ಲಿ ನಾವು ಥಿಂಕ್ ಮಾಡ್ತೀವಿ. ಬಟ್ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ 48,200 ಅಥವಾ 48,000 ಒಳಗಡೆನೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ನ ಕ್ರಿಯೇಟ್ ಮಾಡ್ಕೊಳ್ಳಿ. Because market ಈಗ ಝೋನ್ ಟ್ರೇಡಿಂಗ್ ಮಾಡೋದ್ರಿಂದ ಅಥವಾ ಸ್ಟ್ರಾಂಗಲ್ ಮಾಡೋದ್ರಿಂದ ಆಪ್ಷನ್ ತೀಟಾ ಡಿಕೆಯಿಂದ ನಿಮ್ಗೆ ಹೆಲ್ಪ್ ಆಗ್ಬೋದು, ಇವೊಂದು ನಿಮಗೆ IV rice ಆದ್ರೂ ಕೂಡ. ಓಕೆ, 30ನೇ ತಾರೀಕು ಎಕ್ಸ್ಪೈರ್ ಇದೆ. ಸೊ ತೀಟಾ ಡಿಕೆಯಿಂದ ಸ್ವಲ್ಪ ಒಂದು ನಿಮಗೆ ಒಂದು ಲಾಭ ಕೂಡ ಆಗ್ಬೋದು. Let us look at option chain. Option chain ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಇರೋದು ರೌಂಡ್ ನಂಬರ್ ಸೈಕಾಲಜಿ 48,000ಗೆ 15 ಲಕ್ಷ, ಈ ಕಡೆ 8 ಲಕ್ಷ. These are straddle people. Okay, ಈ ಜನ ಏನ್ ಮಾಡ್ತಾರೆ, ಹೆಚ್ಚು ಕಡಿಮೆ ಅಡ್ಜಸ್ಟ್ ಕೂಡ ಮಾಡ್ತಾನೆ ಇರ್ತಾರೆ. ಓಕೆ, ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ 48,000 ಹೋಲ್ಡ್ ಮಾಡಲಿಲ್ಲ ಅಂದ್ರೆ we are having next highest open interest.
ನಡುವೆ ನಡುವೆ ಇದೆ, 4 ಲಕ್ಷ, 2 ಲಕ್ಷ ಇದ್ದೇ ಇರುತ್ತೆ. But whereas highest 47,500 is the next stopping point. Okay, ಮೇಲಗಡೆ ಮಾರ್ಕೆಟ್ 48,000 ಸರ್ವೈವ್ ಆದ್ರೂ ಕೂಡ we are expecting market to go till 48,500 maximum, because ಮಾರ್ಕೆಟ್ನಲ್ಲಿ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ 48,400ಗೆ. So these are major valuable areas. So ಇವನ್ನ ಟ್ರೇಡ್ ಮಾಡಲಿಕ್ಕೆ ಅವಶ್ಯಕವಾಗಿ ಈ ಲೆವೆಲ್ನ ವ್ಯಾಲ್ಯೂಗಳನ್ನ ತಲೆಯಲ್ಲಿ ಇಟ್ಕೋತೀರಿ. ಓಕೆ, ಸೊ ಇದೆಲ್ಲ ಗೊತ್ತಾದ್ಮೇಲೆ ಫಿನ್ ನಿಫ್ಟಿ ನೋಡಿ. ಓಕೆ, ಫಿನ್ ನಿಫ್ಟಿ ಏನೆಲ್ಲ ಆಗಿದೆ? ಸೇಮ್ ಟು ಸೇಮ್ ಸರ್, ಏನ್ ಚೇಂಜಸ್ ಇಲ್ಲ. Okay, just like market bank ನಿಫ್ಟಿಲಿ ಏನ್ ಕಾಣುತ್ತೀರೋ 15 ಕಂಡಿದ್ದೀರಿ. ಓಕೆ, ಫಿನ್ ನಿಫ್ಟಿ ಒಳಗಡೆ ಮೇಜರ್ ವ್ಯಾಲ್ಯೂ ಏರಿಯಾ 23,400 ಹತ್ರ ಹತ್ರ ನಿಂತ್ಕೊಂಡಿದೆ, 380 ಅನ್ಕೊಳ್ಳಿ. Okay, market in case survive ಆಯಿತು, ಹೈಯರ್ ಲೋ ಆಗಿತ್ತು, ಓಕೆ, that's flat open ಆಗಿ 22,550. ಓಕೆ, ಇಲ್ಲ market within this zone 22,400 ಅಥವಾ 22,400 ಅಥವಾ 450 ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ಬ್ರೇಕ್ಔಟ್ ಆದ್ರೂ ಕೂಡ ಸ್ಲೋ ಮೂವ್ಮೆಂಟ್ ಆಗೋ ಸಾಧ್ಯತೆ ಇದೆ. You can go full call spread, but ಇಲ್ಲಾಂದ್ರೆ ಪುಟ್ ಸೆಲ್ಲಿಂಗ್ ಮಾಡಬಹುದು. ಆ ರೀತಿ ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ ಇಲ್ಲಿ. So this is very important for the Fin Nifty. Okay, option chain ನೋಡೋಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, technically one more point, gap up ಕೊಟ್ಟರು, 22,500 ಹತ್ರ ಕೊಟ್ಟರು ಕೂಡ ಈಸಿ ಇಲ್ಲ, ಕೆಳಗಡೆ ಈಸಿ ಇದೆ. ಫ್ಲಾಟ್ ಆಗಿ ಓಪನ್ ಆಗಲಿ, ಬ್ರೇಕ್ ಡೌನ್ ಆಗಲಿ, ಲೋವರ್ ಹೈ ಆಗಲಿ, ಈಸಿ ಇದೆ. ಸೊ ಮಾರ್ಕೆಟ್ 22,200 ಅಥವಾ 22,000 ವರೆಗೂ ಸ್ಲಿಪ್ ಆಗುವ ಚಾನ್ಸಸ್ ಇದೆ. ಈಗ ಓಪನ್ ಇಂಟ್ರೆಸ್ಟ್ ನೋಡೋಣ. ಮಾರ್ಕೆಟ್ನಲ್ಲಿ ಆಪ್ಷನ್ ಚೈನ್ ಪ್ರಕಾರ ಕೂಡ ಆ ಡೇಟಾ ಏನ್ ಹೇಳುತ್ತಪ್ಪ, 22,300 ಮಾರ್ಕೆಟ್ ಸರ್ವೈವ್ ಆಗ್ಲಿಲ್ಲ ಅಂದ್ರೆ, so we are slipping to ಪ್ರತಿ 100 ಪಾಯಿಂಟ್ಗೆ 1 ಲಕ್ಷದ ಓಪನ್ ಇಂಟ್ರೆಸ್ಟ್ ಇದೆ. So we can shifting to that level. Okay, so ಅದೇ ಸೇಮ್ ಟೈಮಲ್ಲಿ 22,500 ಅಲ್ಲಿ 1,30,000 ಜನ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಮಾಡ್ಕೊಂಡಿದೆ ಅಂದ್ರೆ ಮಾರ್ಕೆಟ್ನ ಮೇಲ್ಗಡೆ ಅಂತೂ ಈಸಿಲಿ ಹೋಗ್ಲಿಕ್ಕೆ ಕೊಡೋದಿಲ್ಲ. ಟೆಕ್ನಿಕಲಿ ಮೇಜರ್ ರೆಸಿಸ್ಟೆನ್ಸ್ ಗಳಿದೆ ಮೇಲ್ಗಡೆ ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿಲಿ ಬಿಲ್ಟಪ್ ಇದೆ. ಓಕೆ, ಮೇಲ್ಗಡೆ ಹೋದ್ರೆ ಸೈಡ್ವೇಸ್ ಟು ಪಾಸಿಟಿವ್, ಸೊ ಅದಕ್ಕೆ ನೀವು ಆಪ್ಷನ್ ಸೆಲ್ಲಿಂಗ್ ಕಡೆ ಮೇಲ್ಗಡೆ ಹೋದ್ರೆ, ವೆರಸ್ ಕೆಳಗಡೆ ಹೋದ್ರೆ ನೀವು ಪುಟ್ ಬೈ ಮಾಡಬಹುದು, ಪ್ರೊವೈಡೆಡ್ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆದರೆ. ಓಕೆ, 22,350 ಲೆವೆಲ್ನ ನೀವು ಮೇಜರ್ ಲೆವೆಲ್ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ, valuable area. Okay, so Fin Nifty ಕೂಡ ಸ್ಟಡಿ ಮಾಡಿದ್ರಿ. What about mid cap Nifty? ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ ಅಂಡ್ ಮಿಡ್ ಕ್ಯಾಪ್ ನಿಫ್ಟಿ ಏನಾಯ್ತು? Okay, so look at here, gap down ಆಯ್ತು ಸರ್, ಲೋ ಬ್ರೇಕ್ ಆದ, ನೀಟಾಗಿ ಕೆಳಗಡೆ ಹೋಗ್ತಾ ಇದ್ದಾನೆ. ನಿಫ್ಟಿ ಕಂಪೇರ್ ಮಾಡಿದ್ರೆ ಓವರ್ ವ್ಯಾಲ್ಯೂಯೇಷನ್ ಇದೆ. ಓಕೆ, ನಿಫ್ಟಿ ಕಂಪೇರ್ ಮಾಡ್ಕೊಂಡ್ರೆ ಓವರ್ ವ್ಯಾಲ್ಯೂಯೇಷನ್ ಇದೆ. ಈ ಕಳೆದ ಓಕೆ 10 10 ದಿನ ಒಳಗಡೆ ಬಿದ್ದಿದ್ದು ಸಾಧಾರಣ ಅಲ್ಲ sir. It has fallen about 13%. ಇವತ್ತು 3% ಅಡಿಷನ್ ಮಾಡ್ಕೊಳ್ಳಿ. Okay, so from the top if I draw, it's about 13%.
Okay, so ಇಲ್ಲಿ ಜಾಸ್ತಿ ಫಾಲ್ ಆಗ್ತಾ ಇರೋದು ಮಿಡ್ ಕ್ಯಾಪ್ ಸ್ಟಾಕ್ ಅಲ್ಲಿ. ನೀವು ಮಿಡ್ ಕ್ಯಾಪ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರಪ್ಪ ಅಂದ್ರೆ it's a time to rethink. Okay, because market correction ಬಹಳ ಫಾಸ್ಟ್ ಆಗಿ ತಗೋತ್ತೆ ಮಿಡ್ ಕ್ಯಾಪ್ ಒಳಗಡೆ. ಮಿಡ್ ಕ್ಯಾಪ್ ಸ್ಟಾಕ್ಗಳು ಅದೇ ರೀತಿ ರಿಟರ್ನ್ ಕೂಡ ಚೆನ್ನಾಗಿ ಕೊಡುತ್ತೆ, ಬಟ್ ಫಾಲ್ ಆಗುವ ಕೂಡ ಸ್ಪೀಡ್ ಆಗಿರುತ್ತೆ. Okay, one of the major level draw ಮಾಡಿದೀವಿ 11,800. ಇದನ್ನ ಬಿಟ್ರೆ ಓಕೆ, ಲೈಕ್ ಮೇಜರ್ ರೆಸಿಸ್ಟೆನ್ಸ್ ಸದ್ಯದ ಮಟ್ಟಿಗೆ ಇವತ್ತಿನ ಲೋನೇ ನಾವು ಮೇಜರ್ ಸಪೋರ್ಟ್ ಅಂತ ಡ್ರಾ ಮಾಡೋಣ. That is around 11,700 level. Okay, so ಇದನ್ನ ಬಿಟ್ರೆ ಮಾರ್ಕೆಟಲ್ಲಿ ಹೋಗ್ಬೋದು. Okay, this gap area 11,500. Okay, ಇಷ್ಟೆಲ್ಲ ಡ್ರಾ ಮಾಡಿದಿರಿ, 30 ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ಳಿ. ಓಕೆ, ಈಗ ಮಾರ್ಕೆಟ್ ಏನ್ ಮಾಡ್ತಾ ಇದೆ ಅರ್ಥ ಮಾಡ್ಕೊಳ್ಳಿ ಟ್ರೈ ಮಾಡೋಣ. ಓಕೆ, ರೈಟ್ ನಾವು ಮಾರ್ಕೆಟ್ ನಿಂತಿರುವ ಜಾಗ ಯಾವ್ದಪ್ಪ? 11,700 ವ್ಯಾಲ್ಯೂ. ಓಕೆ, 11,700 ನಿಂತ್ಕೊಂಡಿದೆ ಮಾರ್ಕೆಟ್. ಇನ್ ಕೇಸ್ ಏನೋ ಸರ್ವೈವ್ ಆಗ್ಬೇಕಪ್ಪ ಅಂದ್ರೆ where to survive it? So with survive ಆದ್ರೂ ಕೂಡ ಈಸಿ ಇದೆಯಾ? Not at also. Very tight zone 11,800, 11,700. ಇದ್ರ ಮೇಲೆಗಡೆ ಹೋಲ್ಡ್ ಮಾಡ್ತಾರಪ್ಪ ಅಂದ್ರೆ ಈ ರೀತಿ ಸೆಲ್ಲಿಂಗ್ ಆಗಿದೆ. ಕಾಲ್ ಬೈ ಮಾಡ್ತೀನಿ ಅಂತ ಧೈರ್ಯ ಬರುತ್ತಾ? No sir. Okay, ಆದ್ರೂ ಕೂಡ ಕಾಲ್ ಬೈ ಮಾಡ್ತೀನಪ್ಪ ಅಂದ್ರೆ ಏನ್ ಮಾಡಿ ಸರ್, ನೀವು IV neutral strategy ಮಾಡ್ಕೊಳ್ಳಿ ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ. That's suffice. 12,000 ವರೆಗೂ ಮಾರ್ಕೆಟ್ ಅಟ್ರಾಕ್ಟ್ ಆಗ್ಬೋದಾ ಅಥವಾ ಗ್ಯಾಪ್ ನ ಫಿಲ್ ಮಾಡ್ಬೋದಾ ಅನ್ನೋದಕ್ಕೆ ಥಿಂಕ್ ಮಾಡ್ಬೋದು. ಸೊ ಈ ಝೋನ್ ಏನಾಗಿದೆ, ಟೈಟ್ ಆಗಿದೆ, ಈಸಿ ಇಲ್ಲ. 11,700 ಕೆಳಗಡೆ ಹೋದ್ರೆ ಲೋವರ್ ಹೈ ಆದ್ರೆ ಇಲ್ಲಿ ಈಸಿ ವೇ ಇದೆ, ಫ್ರೀ ವೇ ಇದೆ, ಸಿಕ್ಕಾಪಟ್ಟೆ ಕ್ವಾಂಟಿಟಿ ಕೂಡ ಆಡ್ ಮಾಡಿದ್ರು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಇದೆ ಬಟ್ ಪ್ರಾಬ್ಲಮ್ ಇದೆ because of pressure. Flow with a market trend ಜೊತೆ ಹೋದ್ರೆ ಈಸಿ ಇರೋದು 11,700 ಕೆಳಗಡೆ. ಈವನ್ ಗ್ಯಾಪ್ ಅಪ್ ಆಂಗಲ್ ಅಂತ ಥಿಂಕ್ ಮಾಡಿದ್ರು, ಗ್ಯಾಪ್ ಡೌನ್ ಆಂಗಲ್ ಥಿಂಕ್ ಮಾಡಿದ್ರು ಕೂಡ ಮಾರ್ಕೆಟ್ ಇನ್ ಟೆಸ್ಟ್ ಮಾಡ್ತಾನೆ, ಕೆಳಗಡೆ ಬರ್ತಾನೆ, ಲೋ ಬ್ರೇಕ್ ಆದ್ರೆ ಕೆಳಗಡೆ ಹೋಗ್ತಾನೆ. ಇವತ್ ಆದಂಗೆ ಕೂಡ ನೀವು ಥಿಂಕ್ ಮಾಡಬಹುದು. ಓಕೆ, ಇಲ್ಲಿ ಆಪ್ಷನ್ ಚೈನ್ ನೋಡೋಣ. ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಹೆವಿ ಇದೆ. ಇದು ಕೂಡ 30 ಜನವರಿಗೆ ಎಕ್ಸ್ಪೈರಿ ಆಗೋದ್ರಿಂದ market could be huge volatile on 30 January. Okay, so be prepared with this one. Open even India VIX ಕೂಡ ಸಿಕ್ಕಾಪಟ್ಟೆ ಹೇಳ್ತಾ ಇದೆ. 11,700 one of the major level support. Market ಇದನ್ನ ಸರ್ವೈವ್ ಮಾಡಿದ್ರೆ ಮಾತ್ರ ಮೇಲೆಗಡೆ ಹೋಗೋ ಚಾನ್ಸ್ ಇದೆ, ಅಥವಾ 11,800 ಅಥವಾ 900 ಒಳಗಡೆ ಹತ್ರ ಹತ್ರ ಸೈಡ್ ವೇ ಆಗ್ಬೋದು. ಬಟ್ ಇದೇ ಲೆವೆಲ್ ಮಾರ್ಕೆಟ್ ಸರ್ವೈವ್ ಆಗ್ಲಿಲ್ಲ ಅಂದ್ರೆ we are slipping sir 11,500 ವರೆಗೂ. ಓಕೆ, ಸೊ ನಡುವೆ ನಡುವೆ ಒಂದು ಸ್ಟಾಪ್ ಇರುತ್ತೆ, 3 ಲಕ್ಷ 4 ಲಕ್ಷ ಅಲ್ಲಿ ಬಿಲ್ಟಪ್ ಬರುತ್ತೆ ಅಲ್ಲಿ. ಬಟ್ ಮೇಜರ್ ಲೆವೆಲ್ 9 ಲಕ್ಷ ಬಿಲ್ಟಪ್ ಇರೋದು 11,500, ಮಾರ್ಕೆಟ್ ಅಲ್ಲಿವರೆಗೂ ಸ್ಲಿಪ್ ಆಗುತ್ತೆ. ಸೊ ಈ ರೀತಿ ಆಪ್ಷನ್ ಚೈನ್ ಓಪನ್ ಇಂಟ್ರೆಸ್ಟ್ ಕೂಡ ನೀಟಾಗಿ ಓದ್ಕೊಳ್ತೀರಿ. ಅಂಡ್ ಮೇಜರ್ ಇಂಟ್ರಾಡೇ ಸ್ಟಾಕ್ಗಳ ಬಗ್ಗೆ ಡಿಸ್ಕಷನ್ ಮಾಡಬೇಕಾಗಿತ್ತು, ಬಟ್ ಮೋಸ್ಟ್ ಆಫ್ the ಸ್ಟಾಕ್ಗಳು ಬಹಳ ಕ್ರಾಪ್ಲಿ ಫಾಲ್ ಆಗ್ತಾ ಇದೆ. ಬಟ್ ಒಂದ್ಸಲ ಫಾಲ್ ಆದ್ಮೇಲೆ ಮೂಮೆಂಟ್ ಕೂಡ ಕೊಡ್ತಾ ಇಲ್ಲ. ಆ ರೀತಿ ಕ್ರಿಯೇಷನ್ ಆಗ್ತಾ ಇರೋದ್ರಿಂದ we have stop till the expiry. Okay, ಅದೇ ರೀತಿ ಸ್ಟಾಕ್ ಸೆಲೆಕ್ಷನ್ ಶೀಟ್ ಕೂಡ ನೋಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, because market is too volatile. ಇಂಥ ಸಮಯದಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಕೆಲವೊಂದು ವಾಲ್ಯೂಮ್ಸ್ ಕೂಡ ಅದಕ್ಕೆ ಮಾರ್ಕೆಟ್ ನಲ್ಲಿ ರೆಸ್ಪೆಕ್ಟ್ ಇರೋದಿಲ್ಲ. ಇವನ್ ಓಪನ್ ವಾಲ್ಯೂಮ್ಸ್ ಕೂಡ, ಇವನ್ ಆಪ್ಷನ್ ಚೈನ್ಗಳು ಕೂಡ, ಇವನ್ the option chain ಕೂಡ ಸಿಕ್ಕಾಪಟ್ಟೆ ಬ್ರೇಕ್ ಡೌನ್ ಆಗ್ತಾ ಹೋಗ್ಬೋದು ಇಂಪಾರ್ಟೆಂಟ್ ಲೆವೆಲ್ಗಳು. ಸೊ ಅದಕ್ಕೋಸ್ಕರ ಜಾಸ್ತಿ ನೀವು ಇಂಡೆಕ್ಸ್ ಟ್ರೇಡಿಂಗ್ ಬಗ್ಗೆ ಅಥವಾ ಆಪ್ಷನ್ ಸೆಲ್ಲಿಂಗ್ ಒಳಗಡೆ ಅಥವಾ ಆಪ್ಷನ್ ಬೈಯಿಂಗ್ ಆದ್ರೆ ಆಪ್ಷನ್ ಬೈಯಿಂಗ್ ಕಡೆ ನೋಡಬೇಕು as per the India VIX.
ಓಕೆ, ಇಂಡಿಯಾ ವಿಕ್ಸ್ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಕ್ರಿಯೇಟ್ ಮಾಡಿದ್ದೀನಿ. ಇಂಡಿಯಾ ವಿಕ್ಸ್ ಏರ್ತಾ ಇರಬೇಕಾದ್ರೆ ಏನ್ ಮಾಡಬೇಕು, ಯಾವ ಡೈರೆಕ್ಷನ್ ಅಲ್ಲಿ ಏನು ಅಂತ ಹೇಳಿ. ಸೊ ಅದನ್ನ ನೋಡಿಕೊಂಡು ಡಿಸಿಷನ್ ತಗೊಳ್ತೀರಿ. ಓಕೆ, ಇವತ್ತು ನಾವು ಅನಾಲಿಸಿಸ್ ಮಾಡಿದ್ರೊಳಗಡೆ Nifty, bank Nifty, Sensex, mid cap Nifty, fin Nifty ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ. ಕೆಲವೊಂದು ಇಂಟ್ರಾಡೇ ಸ್ಟಾಕ್ಗಳು ಆದ್ರೂ ಕೂಡ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಪ್ಪ ಅಂದ್ರೆ ನೀವು ಏನ್ ಮಾಡ್ಬೋದಪ್ಪ ಅಂದ್ರೆ ಕಮೆಂಟ್ ಅಲ್ಲಿ ಹಾಕಿ, ಅದನ್ನ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ with fundamental and technical analysis ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದಿನ ನಾನು ಕೂಡ ಕೊಟ್ಟಿರ್ಲಿಕ್ಕೆ ಆಗಿಲ್ಲ because of my health reasons, but ಇನ್ಮೇಲೆ ಆಕ್ಟಿವ್ ಇರ್ಲಿಕ್ಕೆ ಟ್ರೈ ಮಾಡ್ತೀವಿ. ಇಷ್ಟ ವಿಡಿಯೋ ಇಷ್ಟ ಆಗಿರ್ತದೆ, ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you.